ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ,
ಕಾಂಗ್ರೆಸ್ ಪಕ್ಷಕ್ಕೆ, ರಾಹುಲ್ ಗಾಂಧಿ ಜೋಡೋ ಯಾತ್ರೆಗೆ, ರಾಹುಲ್ ಗಾಂಧಿ ಜೋಡೋ ಯಾತ್ರೆಗೆ.
ಅಸ್ಸಾಂ ಮುಖ್ಯಮಂತ್ರಿ ವಿಶ್ವಾಸ್ಗೆ, ಅಸ್ಸಾಂ ಮುಖ್ಯಮಂತ್ರಿಗೆ, ಅಸ್ಸಾಂ ಮುಖ್ಯಮಂತ್ರಿಗೆ, ಅಸ್ಸಾಂ ಮುಖ್ಯಮಂತ್ರಿಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಹಣ ಹೇಳಿ ಬಿಜೆಪಿ ಸರ್ಕಾರಕ್ಕೆ, ಅಂಜಬುರ್ಕ ಅಸ್ಸಾಂ ಸರ್ಕಾರಕ್ಕೆ, ಅಂಜಬುರ್ಕ ಅಸ್ಸಾಂ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಅಸ್ಸಾಂ ಮುಖ್ಯಮಂತ್ರಿಗೆ.
ಭಾರತ್ ಜೋಡೋ ಯಾತ್ರೆಗೆ, ಭಾರತ್ ಜೋಡೋ ಯಾತ್ರೆಗೆ, ಬಿಜೆಪಿ ಸರ್ಕಾರಕ್ಕೆ.
ಇವತ್ತಿನ ದಿವಸ ನಮ್ಮ ಎ I C C ಮಾಜಿ ಅಧ್ಯಕ್ಷರು ಹಾಗೂ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರಿಗೆ ಸಿಗಲಾಕತ್ತದ. ಅದು ಇವತ್ತಿನ ದಿವಸ ಈ ಒಂದು ಎರಡು ತಿಂಗಳಲ್ಲಿ ಏನ ಲೋಕಸಭೆ ಚುನಾವಣೆ ಇದಾರ, ಈ ಹೊತ್ತಿನಲ್ಲಿ ಈ ಒಂದು ಅಭೂತಪೂರ್ವವಾದ ಬೆಂಬಲವನ್ನು ಕಂಡ.
ಏನು ಬಿ ಜೆ ಪಿ ಅವ್ರಿಗೆ ಕೆಲಸ ಇಲ್ಲ? ಪ್ರಧಾನ ಮಂತ್ರಿ ಆಗಿರಿ, ದೇಶದ ಕೆಲಸ ಮಾಡ್ರಿ, ಎಲ್ಲ ಸಹಿ ಮಾಡ್ರಿ, ಡೀಸೆಲ್ ಪೆಟ್ರೋಲ್ ಅನ್ನ ಪದಾರ್ಥ ಎಲ್ಲ ಸಹಿ ಮಾಡ್ರಿ. ಅದು ಮಾಡೋದು ಬಿಟ್ಟು ನಮ್ಮ ಭಾರತ ನ್ಯಾಯ ಯಾತ್ರ ಜೋಡೋ ನಿಂದಿರ್ಸೋದು ಯಾಕೆ ಮಾಡ್ತೀರಿ? ನಿಮ್ಗೆ ಕೆಲಸ ಭಾಳ ಅದಾರ, ನಿಮ್ಗೆ ಆರ್ ಎಸ್ ಕೊಟ್ಟಾರ, ಇನ್ನ ಮೂರು ತಿಂಗಳದ, ಮೂರು ತಿಂಗ್ ನಾಲ್ಕು ತಿಂಗಳು ಮಾಡಿ ಮನೆಗೆ ಹೋಗ್ರಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಬರ್ತೈತಿ, ಕಾಂಗ್ರೆಸ್ ಸರ್ಕಾರ ಬರೋದು ಖಚಿತ ಅದ, ಬರ್ತೈತಿ ನೂರಕ್ಕೆ ನೂರು. भारत जोड़ो न्याय यात्रा आसाम में जो आया था बीजेपी के सीएम, उन्होंने सो हमारा यात्रा रोकने लगा रहे हैं हमारे राहुल गांधी उनका, क्योंकि तो दो हज़ार चौबीस का इलेक्शन उन्होंने हारने वाले हैं। इसके वास्ते उन्होंने हमारा यात्रा भारत जोड़ो न्याय यात्रा निकल रहे, उसे रोकने की कोशिश कर रहे हैं। जैसा भारत जोड़ो कश्मीर से कन्याकुमारी तक निकला, वैसा छः हजार किलोमीटर फिरने का है न्याय यात्रा फिरने वाला। क्या भी करो बीजेपी वाले हमें छोड़ने वाले नहीं। छः हजार किलोमीटर हमारा न्याय यात्रा होने वाला, हमें करने वाले थे। दो हज़ार चौबीस को बीजेपी वाले घर जाने वाले थे। हमें हर घर घर जाको हमारे पार्टी कार्यकर्ता हमें मिला को हमारे पांचों योजना और हमें बीस से बाईस सीट कर्नाटक से हमें चुन लाते हैं, कांग्रेस सीट लाते हैं, बीजेपी की सीट हराते हैं। हमें क्या करें तो भी हमें दो हज़ार चौबीस में जीत को आते हैं हमें।
सर, ये क्यों बीजेपी वाले क्यों राहुल गांधी की यात्रा को रोकने की कोशिश कर रहे हैं?
ये कश्मीर से कन्याकुमारी तक क्या यात्रा गया था, उनको डर बैठे। अब ऐसा छः हज़ार किलोमीटर हमारे राहुल गांधी जी कर रहे हैं, उसके बारे में उनको डर है।
क्या ये इस यात्रा से क्या देश में आने वाले लोकसभा चुनाव में परिवर्तन होने का उनको डर है?
सौ को सौ उनको डर है और हमारे कांग्रेस आती है सौ को सौ।
ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಏನು ನಮ್ಮ ರಾಷ್ಟ್ರೀಯ ನಾಯಕರಾದ ಸನ್ಮಾನ್ಯ ರಾಹುಲ್ ಗಾಂಧೀಜಿಯವರು ಭಾರತ್ ಜೋಡೋ ನ್ಯಾಯ ಯಾತ್ರಾ ಒಂದು ಕಾರ್ಯಕ್ರಮ ಆಸಾಂನಲ್ಲಿ ನಡೀತಾ ಇರಬೇಕಾದ್ರೆ ಬಿ ಜೆ ಪಿ ಒಂದು ಕಾರ್ಯಕರ್ತರು ಬಂದು ರಾಹುಲ್ ಗಾಂಧಿ ಅವ್ರನ್ನ ತಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಹಾಗೂ ಸಂವಿಧಾನಕ್ಕೆ ವಿರೋಧವಾದ ಕೆಲಸ ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಮುಂದಿನ ದಿನಮಾನಗಳಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧೀಜಿಯವರು ಆಗಲಿ, ನಮ್ಮ ಕಾಂಗ್ರೆಸ್ ಪಕ್ಷ ಆಗಲಿ ಅಧಿಕಾರಕ್ಕೆ ಬಂದೇ ಬರ್ತೈತಿ. ಕೆಲಸ ಹಾಗೂ ಈ ಒಂದು ಗೂಂಡಾಗಿರಿ ಕೆಲಸ ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ. ಇದು ಭಾಳ ದಿನ ಈ ಗೂಂಡಾಗಿರಿ ಕೆಲಸ ಭಾಳ ದಿನ ನಡೆಯುವುದಿಲ್ಲ ಅಂತ ನಾನು ಈ ಒಂದು ಮೀಡಿಯಾ ಮುಖಾಂತರ ಬಿ ಜೆ ಪಿ ಸರ್ಕಾರಕ್ಕೆ ಹೇಳ್ತೀನಿ. ಅದೇ ಥರ ಆಸಾಮ್ನ ಏನು ಒಂದು ಮುಖ್ಯಮಂತ್ರಿಗಳಿದಾರಲ್ಲ, ಅವರಿಗೆ ನಾವು ಖಂಡಿಸ್ತೀವಿ. ಇಂಥ ಒಂದು ಕೆಲಸಗಳನ್ನು ಆಗದೆ ಇರುವಂಥ ಬಿ ಈ ಒಂದು ಸಂವಿಧಾನ ವಿರೋಧಿ ಕೆಲಸಗಳು ಆಗದೆ ಇರುವಂಥ ನೋಡ್ಕೊಳ್ಳೋದು ಅವ್ರದ್ದು ಜವಾಬ್ದಾರಿ ಆಗಿರ್ತೈತಿ. ಆದ್ರೆ ಅವರು ಆ ಜವಾಬ್ದಾರಿ ಮೀರಿನೂ ಇಲ್ಲಿ ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾ ಇದ್ದಾರಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲಿ ಜನಗಳನ್ನೇ ಬಿ ಜೆ ಪಿ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತಾರ, ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರಕ್ಕೆ ತರ್ತಾರಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿ ನಾನೊಂದೆರಡು ಮಾತು ಮುಗಿಸ್ತೀನಿ. ನಾನು ಆರ್ತಿ ಶಾಪೂರ್, ಜಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ವಿಜಯಪುರ ಮಹಾನಗರ ಪಾಲಿಕೆ ಸದಸ್ಯೆ. ನಮಸ್ಕಾರ.
ನಮ್ಮ ಸಂವಿಧಾನ ಶಿಲ್ಪಿಯ ಬಾಬಾ ಸಾಹೇಬ್ ಅಂಬೇಡ್ಕರರ ವೃತ್ತದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಒಂದೇ, ನಮ್ಮ ರಾಷ್ಟ್ರೀಯ ನಾಯಕರಾದಂತಹ ರಾಹುಲ್ ಗಾಂಧಿಯವರ ಒಂದು ಯಾತ್ರೆಯನ್ನು ಅದಕ್ಕೆ ಸಾಕಷ್ಟು ವಿರೋಧಿಗಳ ಅದನ್ನು ತಡೆಗಟ್ಟಬೇಕಂತೇಳಿ ಪ್ರಯತ್ನ ಮಾಡ್ತಿದ್ದಾರೆ. ಈ ತಡೆಗಟ್ಟುವ ಪ್ರಯತ್ನ ಅವರು ಸಫಲರಾಗುವುದಿಲ್ಲ. ನಾವು ಈ ಯಾತ್ರೆಯನ್ನು ಕನ್ಯಾಕುಮಾರಿಯಿಂದ ಹಿಡ್ಕೊಂಡು ಕಾಶ್ಮೀರದವರೆಗೂ ಕೂಡ ಸುಮಾರು ಆರು ಸಾವಿರ ಕಿಲೋಮೀಟ್ರು ಕೂಡ ಪ್ರತಿ ಮನ ಮನದಲ್ಲಿ ಜನ ಜನದಲ್ಲೂ ಜನರ ಧ್ವನಿಯಾಗಿ ಗುರುತಿಸುವಂಥ ಯಾತ್ರೆಯನ್ನು ನಾವು ಸಫಲತೆಯಿಂದ ಮಾಡೇ ಮಾಡ್ತೀವಿ. ನಾನು ಇನ್ನೊಂದು ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಬಿ ಜೆ ಪಿದವರಿಗೆ, ಕೆಲವೊಂದು ಬೇರೆ ಬೇರೆ ಪಕ್ಷಗಳಿಗೆ. ನಾನು ಮೊದಲು ಆರ್ ಟಿ ಐ ಕಾರ್ಯಕರ್ತ, ನಾನು ಕೇಳ್ತಿದ್ರು ಯಾಕೆ ಸರ್ ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ ಜಾಯ್ನ್ ಆಗಿದ್ದೀರಂತ. ನಾನು ಒಂದು ಮಾತು ಹೇಳ್ತೀನಿ, ಆರ್ ಟಿ ಐನ ತಂದವರೇ ಕಾಂಗ್ರೆಸ್ ಪಕ್ಷದವರು, ಅದನ್ನು ಮನದಟ್ಟು ಮಾಡ್ಕೋಬೇಕು. ಅಲ್ಲಿ ಆರ್ ಟಿ ಐ ಕಾರ್ಯಕರ್ತರಿಗೆ ಬೆಲೆ ಇಲ್ಲ. ಯಾಕಂದರೆ ತಿನ್ನೋದು ಹಗರಣದ ಸರಮಾಲೆ. ಆ ಸರಮಾಲೆಯನ್ನು ಬಿಟ್ಟಿಟ್ಟ ಬಿಚ್ಚಿಟ್ಟಾಗ ಏನು ಮಾಡ್ತಾರಂದರೆ, ಸುಮ್ಮನಿರಪ್ಪ, ಹಂಗೆ ಮಾಡಬೇಡಪ್ಪ. ನಾನು ಒಂದು ಹೇಳಲಿಕ್ಕೆ ಇಚ್ಛೆಪಡ್ತೀನಿ ನರೇಂದ್ರ ಮೋದಿಯವರಿಗೆ, ಸರ್ ನಿಮ್ಮ ಸರ್ಟಿಫಿಕೇಟನ್ನು ತಂದುಕೊಡಿ. ವಿದ್ಯಾಭ್ಯಾಸದ ಸರ್ಟಿಫಿಕೇಟನ್ನು ಆರ್ ಟಿ ಐಯಲ್ಲಿ ಕೇಳಿದರೆ ಅದನ್ನು ಬದಿಗೊತ್ತಿ ಅದನ್ನು ಮೊಟಕುಗೊಳಿಸ್ತೀರಿ. ಅದೇ ರಾಹುಲ್ ಗಾಂಧಿಯವರನ್ನು ಒಂದು ಕುಚೇಷ್ಟೆ ರೀತಿಯಿಂದ ಈ ವಾ ವಾಟ್ಸಪ್ ಅನ್ನುವಂತಹ ಯೂನಿವರ್ಸಿಟಿಯಲ್ಲಿ ಬೆಳೆದಂತಹ ಸಾಕಷ್ಟು ವಿದ್ಯಾರ್ಥಿಗಳ ಏನು ಬಿ ಜೆ ಪಿಯಿಂದ ಹಿಂದೆ ಇದಾರಲ್ಲ, ಅವ್ರಿಗೆ ಒಂದೇ ಒಂದು ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ಭಾರತ್ ಜೋಡೋ ಯಾತ್ರಾ ಟು ಪ್ರತಿ ಜನರ ಮನದಲ್ಲಿ ಒಂದು ಹಚ್ಚ ಹಸಿರಾಗಿ ಕಾಂಗ್ರೆಸ್ ಪಕ್ಷದ ಮಾಡಿದಂಥ ಸರಮಾಲೆಯಂತೆ ಇರುವಂತಹ ಒಂದು ನಮ್ಮ ಭಾರತ ದೇಶದಲ್ಲಿ ವಿವಿಧತೆಯಿಂದ ಕೂಡಿದಂತಹ ಒಂದು ಜನ ಹಾಗೂ ಪ್ರದೇಶಗಳಲ್ಲಿ ವಿವಿಧ ರೀತಿಯಿಂದ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಿರ್ತಾರೆ. ಈ ಯಾತ್ರೆ ನಮಗೋಸ್ಕರ ಅಲ್ಲ, ಕಾಂಗ್ರೆಸ್ ಪಕ್ಷದಗೋಸ್ಕರ. ಇದು ಪ್ರತಿ ಜನರ ನಾಡಿ ಮಿಡಿತವನ್ನು ಅರಿಯುವಂತಹ ಕಾರ್ಯಕ್ರಮ. ಯಾಕೆ ಹೊಟ್ಟೆ ಕಿಚ್ಚಾಗ್ತಿದ್ದಾರೆ? ಜನರ ನಾಡಿ ಮಿಡಿತ ಅರ್ಥ ಹೋದರೆ ಮುಗಿದೋಯ್ತಲ್ಲ, ಎಲೆಕ್ಷನ್ನೇ ಮುಗಿದೋಯ್ತಲ್ಲ ಅನ್ನೋ ರೀತಿಯಲ್ಲಿಂದ ನಾವು ಧರ್ಮದ ಪರವಾಗಿ ಎಲೆಕ್ಷನನ್ನು ಅಜೆಂಡಾ ಇಟ್ಕೊಂಡು ಮಾಡೋರಲ್ಲ, ಜನರ ನಾಡಿ ಮಿಡಿತವನ್ನು ಹಿಡ್ಕೊಂಡು ನಾವು ಪಕ್ಷವನ್ನು ಮುನ್ನಡೆಸೋರು. ಇದು ಏನೇ ಆಗಲಿ, ನಾವು ರಾಹುಲ್ ಗಾಂಧಿಯವರ ಸಮ್ಮುಖದಲ್ಲಿ ಈ ರಾಷ್ಟ್ರವನ್ನು ಕಟ್ಟಲಿಕ್ಕೆ ನಾವು ಬಯಸ್ತೇವೆ.
ನಮ್ಮ ಹೆಸರು ಹೇಳಿ ಸರ್.
ಸನ್ನಿ ಗವಿಮಠ.